ಅಂತೂ ಫೈನಲಿ ವೆಯ್ಟ್ ಮಾಡುತ್ತಿದ್ದಂತ ಕ್ಷಣ ಹತ್ತಿರಕ್ಕೆ ಬಂದೇ ಬಿಡ್ತು. ಬಬ್ರುವಾಹನ ಆನೆ ಇದೀಗ ರಿಲೀಸ್ ಆಗಾಗಿದೆ. ಇವತ್ತು ಬೆಳಿಗ್ಗೆ ಅಂದ್ರೆ ಅದು ಹತ್ತೊಂಬತ್ತನೇ ತಾರೀಕು ಬೆಳಿಗ್ಗೆ ರಿಲೀಸ್ ಮಾಡಲಾಗಿದೆ. ಸುಮಾರು ಮೂರು ತಿಂಗಳ ತನಕ ಒಂದು ಕ್ರಾಲ್ ಒಳಗಡೆನೆ ಇದ್ದಂತ ಕರಡಿ ಅಲಿಯಾಸ್ ಬಬ್ರುವಾಹನ ಆನೆನ ಇವತ್ತು ಎಲ್ಲವೂ ಕೂಡ ನೋಡಿ ಸ್ವಲ್ಪ ಮಳೆ ಕಡಿಮೆ ಇದ್ದಂತ ಕಾರಣ ರಿಲೀಸ್ ಮಾಡ್ಬಿಡ್ತಾರೆ. ಈಗ ಸದ್ಯಕ್ಕೆ ಒಂದು ವಿಡಿಯೋ ಮಾಡಕ್ಕೆ ಪರ್ಮಿಷನ್ ಇರೋದಿಲ್ಲ, ಅದಕ್ಕೋಸ್ಕರ ಯಾರೋ ಸಹ ವಿಡಿಯೋ ಬಹುಶಃ ಮಾಡಿಲ್ಲ ಅಂತ ಭಾವಿಸಲಾಗಿದೆ. ಯಾಕೆಂದ್ರೆ ಕರಡಿ ಒಂದು ಸ್ಪೆಷಲ್ ಆಗಿರುವಂತ ಆನೆ ಸಕಲೇಶ್ಪುರ ಭಾಗದಲ್ಲಿ ಎಲ್ರಿಗೂ ಕೂಡ ಇಷ್ಟವಾಗಿರುವಂತ ಆನೆ. ಕರಡಿನ ನೋಡ್ಬೇಕು, ಆ ಬಬ್ರುವಾಹನಾಗಿ ಬದಲಾಗಿರುವಂತ ಹೊಸ ಆನೆಯಾಗಿ ಬದಲಾಗಿರುವಂತ ಈ ಒಂದು ಆನೆನ ನೋಡ್ಬೇಕು ಅಂತ ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ರು ಸುಮಾರು ಮೂರು ತಿಂಗಳಿಂದ. ಆಗಸ್ಟ್ ಹದಿನೈದನೇ ತಾರೀಕು ರಿಲೀಸ್ ಆಗ್ಬೋದು ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ರು. ಆದ್ರೆ ನಾಲ್ಕು ದಿವಸಗಳು ತಡವಾಗಿ ರಿಲೀಸ್ ಆಗಿರುವಂತ ಆನೆ ಈ ಒಂದು ಬಬ್ರುವಾಹನ. ಅದಕ್ಕೆ ಮಾವುತರು ಮನೆ ಹತ್ರ ಕರ್ಕೊಂಡೋಗಿ ಕಟ್ ಹಾಕೊಂಡಿದ್ದಾರೆ. ಸುಮಾರು ಒಂದು ತಿಂಗಳ ಬಳಿಕ ಕಂಪ್ಲೀಟ್ ಆಗಿ ನಾವು ಕ್ಯಾಂಪ್ ನಲ್ಲಿಯೇ ಕಾಣಸಿಗ್ಬಹುದು. ಯಾಕೆಂದ್ರೆ ಒಂದು ಸರ್ಕಲ್ ಇದೆಯಲ್ಲ, ಅಲ್ಲಿಯೇ ಎಲ್ಲ ಆನೆಗಳು ಕೂಡ ಬಂದು ನಿಂತ್ಕೊಳ್ಳೋದು. ವಿಸಿಟರ್ಸ್ ಗೆ ಅಂತ ಒಂದು ಕ್ಯಾಂಪ್ ಮಾಡಿರೋದು. ಸೊ ಅಲ್ಲಿ ವಿಸಿಟರ್ಸ್ ಎಲ್ಲ ಬಂದು ಆನೆನ ನೋಡ್ತಾರೆ, ಮತ್ತೆ ಒಂದು ಊಟವನ್ನ ಫೀಡಿಂಗ್ ಅನ್ನ ಕೂಡ ಕೊಡ್ತಾರೆ, ಫೋಟೋವನ್ನು ಕೂಡ ತೆಗೆಸ್ಕೋತಾರೆ ಕೆಲವಷ್ಟು ವಿಸಿಟರ್ಸ್ಗಳು. ಸಾಕಷ್ಟು ರೀತಿಯಲ್ಲಿ ಆನೆಗಳು ಅಂದ್ರೆ ಜನರಿಗೂ ಕೂಡ ಇಷ್ಟ. ಸೊ ಅದೇ ರೀತಿ ಒಂದು ತಿಂಗಳ ಬಳಿಕ ನಮ್ಮ ಒಂದು ಕರಡಿ ಅಲಿಯಾಸ್ ಬಬ್ರುವಾಹನ ಆನೆ ಕೂಡ ಒಂದು ಸರ್ಕಲ್ಗೆ ಬಂದು ನಿಂತ್ಕೊಳ್ಳುತ್ತಾನೆ. ಸೊ ಎಲ್ಲರೂ ಕೂಡ ಆಗ ಫೋಟೋ ಆಗಿರ್ಬೋದು ಎಲ್ಲವನ್ನೂ ಕೂಡ ತೆಗೆಸ್ಕೋಬಹುದು. ಸದ್ಯಕ್ಕೆ ಇನ್ನ ಟ್ರೈನಿಂಗ್ ಅವಶ್ಯಕತೆ ಇದೆ. ಈಗ ಹೊರಗಿನ ಪ್ರಪಂಚ ನೋಡ್ತಾ ಇರುವುದು, ಬೇರೆ ಬೇರೆ ಆನೆಗಳನ್ನು ಕೂಡ ನೋಡುತ್ತಾನೆ. ಈಗ ಬಬ್ರುವಾಹನ ಆನೆಗಳನ್ನ ನಂತರ ಒಂದು ವಾಸನೆಯನ್ನು ಕೂಡ ಗ್ರಹಿಸುತ್ತಾನೆ. ಇನ್ನ ಸ್ನಾನಕ್ಕೆ ಕರ್ಕೊಂಡು ಹೋಗೋದು ಎಲ್ಲ ಕೂಡ ಟ್ರೈನಿಂಗ್ ಆಗ್ಬೇಕಿದೆ. ಮಾವುತರಂತೂ ಕಂಪ್ಲೀಟ್ ಆಗಿ ಪಳಗಿದ್ದಾರೆ ಬಬ್ರುವಾಹನ.